ಕನಕಪುರ: ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ 47ನೇ ರೈತ ಹುತಾತ್ಮ ದಿನಾಚರಣೆಯನ್ನು ನಗರದ ದೇಗುಲ ಮಠದ ನಿರ್ವಾಣೇಶ್ವರ ಸಮುದಾಯ ಭವನದಲ್ಲಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ರಾಜ್ಯ ರೈತ ಸಂಘದ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಸಂಪತ್ ಕುಮಾರ್ ಮಾತನಾಡಿ, ಈ ಹಿಂದೆ ರೈತರ ಹಕ್ಕಿಗಾಗಿ ಹೋರಾಟ ನಡೆಸುತ್ತಿದ್ದ ರೈತರನ್ನು ಗೋಲಿಬಾರ್ ಮಾಡಿ ಕೊಲ್ಲಲಾಗುತ್ತಿತ್ತು. ಆದರೆ ಇಂದಿನ ಸರ್ಕಾರ ನಮ್ಮ ಮೇಲೆ ಸುಳ್ಳು ಪ್ರಕರಣ ದಾಖಲಿಸಿ ಜೀವಂತ ಹುತಾತ್ಮರನ್ನಾಗಿ ಮಾಡಲಾಗುತ್ತಿದೆ. ಬಿಡದಿ ವ್ಯಾಪ್ತಿಯಲ್ಲಿ ಗ್ರೇಟರ್ ಬೆಂಗಳೂರು ಹೆಸರಿನಲ್ಲಿ ಟೌನ್ಶಿಪ್ ನಿರ್ಮಾಣಕ್ಕೆ ಸಾವಿರಾರು ಎಕರೆ ರೈತರ ಜಮೀನನ್ನು ಸ್ವಾಧೀನಪಡಿಸಿಕೊಳ್ಳುತ್ತಿದ್ದು, ಇದರಿಂದ ರೈತರ ಬದುಕನ್ನು ಕಿತ್ತುಕೊಂಡಂತಾಗುತ್ತಿದೆ. ಸರ್ಕಾರ ಈ ಪ್ರಕ್ರಿಯೆಯನ್ನು ಕೂಡಲೇ ನಿಲ್ಲಿಸಬೇಕು ಎಂದರು. ಹಿರಿಯ ಮುಖಂಡ ದೇವರಾಜ್ ಮಾತನಾಡಿ, ಪ್ರಧಾನಮಂತ್ರಿ ಕಿಸಾನ್ ಯೋಜನೆಯನ್ನು ಕೇಂದ್ರ ಸರ್ಕಾರ ಆರಂಭಿಸಿತ್ತು. ಇದರಿಂದ ಲಕ್ಷಾಂತರ ರೈತರಿಗೆ ಅನುಕೂಲವಾಗುತ್ತಿದ್ದ ಯೋಜನೆಯನ್ನು ರಾಜ್ಯ ಸರ್ಕಾರ ನಿಲ್ಲಿಸಿದೆ. ಇದರಿಂದ ರೈತರಿಗೆ ಬಹಳ ತೊಂದರೆಯಾಗುತ್ತಿದ್ದು ಈ ಯೋಜನೆಯನ್ನು ಮುಂದುವರಿಸಬೇಕೆಂದರು. ಕಾರ್ಯಕ್ರಮದಲ್ಲಿ ತಾಲೂಕು ಅಧ್ಯಕ್ಷ ಉಯ್ಯಂಬಳ್ಳಿ ಸತೀಶ್, ಬಿಎಂ ಪ್ರಕಾಶ್, ರೈತ ಮುಖಂಡರಾದ ಮುಳ್ಳಹಳ್ಳಿ ಮಂಜು, ಆಂಥೋಣಿರಾಜ್, ರಾಜಣ್ಣ, ಪುಟ್ಟರಾಜು, ದಿಂಬದಹಳ್ಳಿ ರಮೇಶ್, ಮುನಿಮಾರೇಗೌಡ, ರಾಮೇಗೌಡ ಮುಂತಾದವರು ಭಾಗವಹಿಸಿದ್ದರು.
ರೈತರನ್ನ ಕೊಲೆ ಮಾಡಿ ಬೆದರಿಕೆ ಹಾಕ್ತಿದ್ದಂಥ ಸರ್ಕಾರಗಳು ಈಗಾಗಲೇ 2-3 ಸಾರಿ ಮುಟ್ಗೋಲಾಗಿ ಹೋಗಿದ್ದಾವೆ. ಅದೇ ರೀತಿ ಈಗಿನ ಸರ್ಕಾರ ಏನಾಗಿದೆ ಅಂದರೆ, ಅವರು ರೈತ ಹುತಾತ್ಮರು ಮಾಡಿದ್ರು. ಈಗ ರೈತ ಜೀವಂತವಾಗಿದ್ದಾಗಲೇ ಹುತಾತ್ಮರಾಗಿ ಇರುವಂಗೆ ಕಾಣ್ತಾ ಇದೆ. ಯಾಕೆಂದರೆ ರೈತರ ಎಲ್ಲ ಸಮಸ್ಯೆಗಳಿಗೂ ಜಾಸ್ತಿ ರೀತಿಯ ಸಮಸ್ಯೆಗಳಾಗ್ತಾ ಇದೆ. ಹೇಗೆ ಅಂದರೆ ಸರ್ಕಾರ ಒಂದೊಂದು ಕಾನೂನನ್ನ ಅವ್ರಿಗೆ ಹಣದ ರೂಪದಲ್ಲಿ ಪಡ್ಕೊಳ್ಳುವಂಥ ಸರ್ಕಾರ ರೂಪದಲ್ಲಿ ರೈತರನ್ನ ಬಲಿಪಶು ಮಾಡ್ತಾಯಿದ್ದಾರೆ. ಯಾಕೆ ಬಲಿಪಶು ಅಂತ ಹೇಳಿದ್ರೆ, ಒಬ್ಬ ರೈತ ಮನೆ ಕಟ್ಟಬೇಕಾದ್ರೆ ಮೊದಲು ಯಾವ ಕಾನೂನೊಂದು ಸೃಷ್ಟಿ ಇರಲಿಲ್ಲ, ಅವನ ಜಾಗದಲ್ಲಿ ಅವ್ನು ಕಟ್ಕೊಂಡು ಜೀವನ ಮಾಡ್ತಿದ್ದ. ಇವತ್ತು ಒಂದು ಮನೆ ಕಟ್ಟಬೇಕಾದ್ರೆ ಒಂದು ಎಲೆಕ್ಟ್ರಿಕ್ ಬಿಲ್ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ ಎಲ್ಲ ತಗೊಳ್ಬೇಕಾದ್ರೆ ಲಕ್ಷಾಂತರ ರೂಪಾಯಿನ ಹಣವನ್ನು ಖರ್ಚು ಮಾಡಿ ತಗೋಬೇಕಾಗ್ತದೆ. ಈ ಥರ ಬಲಿಪಶು ಮಾಡ್ತಾಯಿದ್ದಾರೆ. ಹಾಗೆ ಸರ್ಕಾರ ಇವೆಲ್ಲ ಮೊದಲೇ ಹೇಗಿತ್ತು ಅದೇ ರೀತಿ ನಡ್ಕೊಂಡು ರೈತರಿಗೆ ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆ ಬೆಳೆಸ್ಕೊಂಡು ಹೋಗಬೇಕು. ಮತ್ತು ಏನು ರೈತರ ಏನು ಕೆರೆ ಕುಂಟೆಗಳು ಏನಿದ್ದಾವೆ, ಇವತ್ತುವರೆಗೂ ಯಾವ ಇಡೀ ನಮ್ಮ ತಾಲೂಕಿನಲ್ಲೇ ಆಗಲಿ ಇಡೀ ರಾಜ್ಯದಲ್ಲಾಗಲಿ ಯಾವ ಕೆರೆಗಳನ್ನು ಶುದ್ಧೀಕರಣ ಮಾಡಿಲ್ಲ. ಈಗ ನೀವಾಗಲೇ ನಮ್ಮ ಪತ್ರಿಕಾ ಮಾಧ್ಯಮದವರು ಭಾಳ ಹೆಚ್ಚಿನ ರೀತಿಯಲ್ಲಿ ಕೇಳ್ತಾ ಇದ್ದೀರಿ. ಈಗಾಗಲೇ ನೋಡಿ, ನಮ್ಮ ಪೇಟೆ ಕೆರೆಯಲ್ಲಿ 36 ಎಕರೆ 26 ಕುಂಟೆ ಏನು ಜಾಗ ಇತ್ತು, ಆ ಜಾಗನ ಹೈಕೋರ್ಟ್ ಆದೇಶನೇ ಮಾಡಿ ಹೈಕೋರ್ಟ್ನಲ್ಲಿ ಸುಪ್ರೀಂ ಕೋರ್ಟ್ನಲ್ಲೇ ಇದು ನಡೆದಿರುವಂಥ ಜಾಗ. ಆ ಜಾಗದಲ್ಲಿ 20 ಎಕರೆ ಕೆರೆ ಮಾಡಬೇಕಂದಾಗ ಬರೀ 7 ಎಕರೆಗೆ ಕೆರೆ ಅಂತಿಮ ತಂದು ಸುತ್ತ ಕಾಂಪೌಂಡ್ ಮಾಡಿಕೊಂಡು ಕೋರ್ಟ್ ಕಟ್ತಾ ಇದ್ದಾರೆ. ಕೋರ್ಟ್ ಆದೇಶದಲ್ಲೇ ಕೋರ್ಟ್ ಕಟ್ತಾರೆ ಅಂದರೆ ನ್ಯಾಯಾಧೀಶ ಎಲ್ಲಿದ್ದಾರೆ, ನ್ಯಾಯ ಎಲ್ಲಿದೆ?
ಈ ರೈತರಿಗೆ ಯಾವ ರೀತಿ ಆ ನೀರು ನಿಂತ್ಕೊಂಡಿದ್ರೆ ಇವತ್ತು ಅಂತರ್ಜಲ ಕನಕಪುರ ತಾಲೂಕಿಗೆ, ಕನಕಪುರ ಟೌನ್ಗೆ ಹೆಚ್ಚಿನ ರೀತಿಯಲ್ಲಿ ಬರ್ತಿತ್ತು. ಅದು ಇವತ್ತವರೆಗೂ ಕ್ಲೀನ್ ಮಾಡಿಲ್ಲ, ಇವತ್ತವರೆಗೂ ಯಾವುದೂ ಅದು ಮಾಡಿಲ್ಲ. ಮತ್ತು ಅದು ಮಾಧವಕೆರೆ ಡ್ಯಾಮ್ ಆಗಿರಲಿ, ದೊಡ್ಡಹಳ್ಳಿ ಡ್ಯಾಮ್ ಆಗಿರಲಿ, ಸುತ್ತಮುತ್ತ ಈ ಆರೋಳಿ ಡ್ಯಾಮೆಲ್ಲ ನೋಡ್ಬಿಟ್ರಂತೂ ಭಾಳ ಅಸಹ್ಯ ಆಗ್ತದೆ. ಯಾಕಂದರೆ ಆ ಡ್ಯಾಮ್ನ ಸುತ್ತ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಸುತ್ತ ಇರ್ತಕ್ಕಂಥ ಆರೋಳಿ ಜನಕ್ಕೆ ಅಂತರ್ಜಲ ಕೂಡ ಎತ್ಕೊತದೆ. ಇಂಥವೆಲ್ಲ ಮಾಡಬೇಕಾಗ್ತದೆ. ಇಂಥವೆಲ್ಲ ಯಾವ ರೀತಿ ಬದಲು ಮಾಡ್ತಾವ್ರೆ ಅಂದರೆ ರೈತರ ಹತ್ರ ಟ್ಯಾಕ್ಸ್ ರೂಪದಲ್ಲಿ, ಹಣನ ರೂಪದಲ್ಲಿ ಕಿತ್ಕೊಳ್ಳುವಂಥ ರೂಪದಲ್ಲಿ ಹೋಗ್ತಾ ಇದ್ದಾರೆ. ಅದೇ ರೀತಿ ಏನು ಹಿಂದೆ ಇದ್ದಂಥ ಈಗ ಇದ್ದಂಥ ಸರ್ಕಾರ ಹಿಂದೆ ಇದ್ದ ಸರ್ಕಾರದ ಮೇಲೆ ಆಪಾದನೆ ಮಾಡಿ ಮೇಕೆದಾಟು ಅಣೆಕಟ್ಟನ್ನು ನಾವು ಕಟ್ಟೇ ಕಟ್ತೀವಿ, ಮಾಡೇ ಮಾಡ್ತೀವಿ ಅಂತೇಳಿ, ನಮ್ಮ ನೀರು ನಮ್ಮಕ್ಕೂ ಯಾರು ಪರ್ಮಿಷನ್ ಬೇಕಾಗಿಲ್ಲ ಅಂತ ಹೇಳಿ ಸರ್ಕಾರನೇ ವರದಿ ಕೊಟ್ಟರು ಈಗಿನ ಸರ್ಕಾರ. ಇವತ್ತು ಅದ್ರ ಬಗ್ಗೆ ಚಕಾರ ಶಬ್ದನೂ ಎತ್ತಾ ಇಲ್ಲ. ಅವರು ನಾವು ನಮ್ಮ ಅಪ್ಪ ಮಕ್ಕಳು ನಾವು ಮಾಡಿಬಿಡ್ತೀವಿ, ಇವರು ನಾವು ಮಾಡ್ತೀವಿ, ಬರೀ ಇದೇ ಮಾಡಿ ರೈತರಿಗೆ ಹಲವಾರು ರೀತಿಯಲ್ಲಿ ತೊಂದರೆ ಕಾರ್ಯಕ್ರಮಗಳನ್ನು ಈಗ ಏನು ಅವರು ಗುಂಡಿಕ್ಕಿ ಗೋಲಿಬಾರ್ ಮಾಡಿದಂಥ ಗುಂಡು ಸರ್ಕಾರ ಇವರು ಜೀವಂತವಾಗಿ ನಮಗೆ ಗುಂಡಿಕ್ತಾ ಇದ್ದಾರೆ. ಹಾಗೆ ಈಗ ರೈತರ ಮೇಲೆ ಏನೇನು ಇನ್ನು ಹೇಳುವಂಥದ್ದು ಗಂಟೆಗಟ್ಟಲೆ ವಿಚಾರವನ್ನು ಸರ್ಕಾರದ ಮೇಲೆ ರೈತರು ಹೇಳುವಂಥದ್ದು. ಆದರೆ ಈ ಕಾರ್ಯಕ್ರಮದಲ್ಲಿ ಇವತ್ತು ಏನು ಹಿಂದೆ ಇದ್ದಂಥ ರೈತರ ಅವ್ರ ಮನೆಗೆ ಮತ್ತು ಅವರ ಕುಟುಂಬಕ್ಕೆ ಭಗವಂತ ಮತ್ತು ಅವ್ರಿಗೆ ಶಾಂತಿ ಸಿಗಲಿ ಅಂತ ಹೇಳ್ತಾ, ರೈತರ ಒಂದು ಒಳ್ಳೆಯ ನಡತೆಗೆ ಸ್ಪಂದಿಸಲಿ ಅಂತ ಹೇಳ್ತಾ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ನಮ್ಮ ಎಲ್ಲ ಕಾರ್ಯಕರ್ತರಿಗೂ ಧನ್ಯವಾದಗಳು.
ಇಲ್ಲಿ ನನ್ನ ಸವಿನಯ ವಿನಂತಿ. ಇವತ್ತು ನಾವಿಲ್ಲಿ ಸೇರಿರೋ ಕಾರ್ಯಕ್ರಮ ನಮ್ಮ ರೈತರಿಗೆ ಹಿಂದಿನ ಸರ್ಕಾರಗಳು ಕೊಟ್ಟಂಥ ಬಹುಮಾನ ಏನಪ್ಪ ಅಂದ್ರೆ ಮರಣ ಶಾಸನ, ಮರಣ ದಂಡನೆ ಮಾಡಿದಂಥ ಇದಕ್ಕೋಸ್ಕರ ಅವರು ಮಾಡಿರೋದನ್ನ ನಾವು ನಮ್ಮ ರೈತರನ್ನ ಸ್ಮರಿಸ್ಕೊಳ್ಳೋಕ್ಕೋಸ್ಕರ ಇವತ್ತು ರೈತರ ದಿನಾಚರಣೆ, ಹುತಾತ್ಮ ದಿನಾಚರಣೆಯಾಗಿ ನಾವು ಅವ್ರನ್ನ ಸ್ಮರಿಸ್ಕೊತಾ ಅವ್ರ ಆತ್ಮಕ್ಕೆ ದೇವರು ಶಾಂತಿ ಕೊಡಲಿ ಅಂತ ಕೇಳ್ಕೊತಾ ಒಂದೆರಡು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಅದೇನೆಂದರೆ, ಇವತ್ತಿನ ಸರ್ಕಾರ ಪ್ರತಿಯೊಂದು ಸರ್ಕಾರನೂ ಯಾಕೆ ಅಂದರೆ ಜುಟ್ಟು ಹಿಡಿಯೋ ಗಂಟ ಜುಟ್ಟು ಹಿಡಿಬೇಕಾದಾಗ ಮಾತ್ರ, ಜುಟ್ಟು ಹಿಡಿಬೇಕಾದಾಗ ರೈತರಿಲ್ಲ, ಕಾಲು ಹಿಡಿಬೇಕಾದಾಗ ಮಾತ್ರ ರೈತರು ಅಂದ್ಬಿಟ್ಟು ಬಂದ ತಕ್ಷಣ ಹಸಿರು ಸಾಲ ಹಾಕ್ಕೊಂಡು ಅಧಿಕಾರ ಸ್ವೀಕಾರ ಮಾಡಿಬಿಟ್ಟು ನಾವು ರೈತರ ಪರ ಅಂತ ಬಂದ್ಬಿಟ್ಟು ಅದರ ಅರ್ಥ ಏನು ಅಂದರೆ ನಾವು ರೈತರನ್ನ ನಿಮ್ಮನ್ನ ಮೆಟ್ತೀವಿ ಅನ್ನೋ ಇದನ್ನ ಪ್ರತಿಯೊಂದು ಸರ್ಕಾರನೂ ಮಾಡೋದಕ್ಕೆ ಉದಾಹರಣೆ. ಜೊತೆಗೆ ಏನಾಗಿದೆ ಅಂದರೆ, ಇವತ್ತು ಯಾವುದೇ ಒಂದು ಸರ್ಕಾರ ಬಂದರೂ ರೈತರೇನಾರ ಕೇಳಕ್ಕೆ ಹೋದರೆ ಮೊದಲು ಸರ್ಕಾರಗಳಾರ ಒಂದು ಸ್ವಲ್ಪ ಅಂಜ್ತಾ ಇದ್ದು, ಇವತ್ತಿನ ಸರ್ಕಾರ ಏನು ಮಾಡ್ತಾವೆ ಗೊತ್ತಾ? ಇವತ್ತಿನ ಸರ್ಕಾರ ಏನು ಮಾಡ್ತಾ ಇದೆ, ಮಟ್ ಮೊದ್ಲು ಎತ್ಕೊತ್ತು ಅಂದರೆ FIR, ಮಟ್ ಮೊದ್ಲು ಎತ್ಕೊತ್ತು ಅಂದರೆ FIR, ಮಟ್ ಮೊದ್ಲು ಎತ್ಕೊತ್ತ ಅಂದರು ಗುಂಡಾಗಿರಿ. ಈ ಮೊದಲು ರೌಡಿಗಳು ಮಾಡ್ತಿದ್ರು, ಈಗ ಸರ್ಕಾರನೇ ಗುಂಡಾಗಿರಿ ಇಳಿದ್ಬಿಟ್ಟದೆ ಅನ್ನೋ ಮಟ್ಟಕ್ಕೆ ದೌರ್ಜನ್ಯ ಮಾಡ್ತಾ ಇದೆ. ಆದರೆ ಈ ದೌರ್ಜನ್ಯಕ್ಕೆ ಕಾರಣ ಏನು ಅಂದರೆ, ಈ ನಮ್ಮ ರೈತರು ಇವ್ರದ್ದು ಯಾವುದೋ ಒಂದು ಪುಕ್ಷಾಟೆ ಒಂದು ಎಂಟಾಣಿದೊಂದು ಬಾಗಿದ್ದು ಇದು ಗ್ಯಾರಂಟಿ ಇದು ನೋಡ್ಬಿಟ್ಟು ಆ ಹೆಂಗಸರು ತಿಳಿದೇ ಇರೋ ಹೆಂಗಸರುಗಳು ಇವ್ರಿಗೆ ಮೋಸ ಹೋಗಿ ಗಂಡಸರುಗಳು ಯಾಮಾರಿಸಿ ಇವ್ರಿಗೆ ಒಂದು ಇದನ್ನ ಸ್ಥಾನ ಕೊಟ್ಬಿಟ್ಟು ಇವತ್ತು ಅವರು ಹೆಂಗಸರು ಕೊಟ್ಟ ನೆಪದಲ್ಲಿ ಇವತ್ತು ಹೆಂಗಸರು ಗಂಡಸರು ಎಲ್ಲರನ್ನೂ ಹಾಕೊಂಡು ಸವಾರಿ ಮಾಡುವಂತೆ ಕಾಲ ಮಾಡ್ತಾ ಇದ್ದಾರೆ. ಕಾರಣ ಏನು ಅಂತ ಅಂದರೆ ಇವತ್ತು ನೀರಿಗೆ ತೆರಿಗೆ, ಕರೆಂಟ್ಗೆ ತೆರಿಗೆ, ಕರೆಂಟ್ ಪುಕ್ಸಾಟೆ ಅಂತಾರೆ. ಪುಕ್ಸಾಟೆ ಕರೆಂಟ್ ಕೊಡ್ತಾ ಇದ್ದಾಗ ನಾವು ಬರೀ 300 ರೂಪಾಯಿ 200 ರೂಪಾಯಿ ಕೊಡಿ, ಇವತ್ತು ಪುಕ್ಸಾಟೆ ಕರೆಂಟ್ ಅಂದ್ಬಿಟ್ಟು 2000 3000 ಕಟ್ಟೋ ಪರಿಸ್ಥಿತಿಗೆ ತಂದು ನಿಲ್ಸವ್ರೆ. ಯಾಕೆಂದರೆ ಅವ್ರು ಏನು ಮಾಡ್ತಾವ್ರೆ ಅಂದರೆ ಯಾರು ಕೇಳೋರೇ ಇಲ್ವಲ್ಲ, ಕೇಳಿದ್ರೆ ಗೋಲಿಬಾರು ಗೂಂಡಾಗಿರಿ ಇದು ಮಾಡ್ತಾ ಇದ್ದಾರೆ. ಮತ್ತು ಇನ್ನೂ ಒಂದೇನು, ಇವರು ಗ್ಯಾರಂಟಿ ಕೊಟ್ಟಿದ್ರಲ್ಲಿ ಸಕ್ಸಸ್ ಆಗಿ ನಡೀತಾ ಇರೋದು ಯಾವುದಪ್ಪ ಅಂದರೆ ಹೆಂಗಸ್ರುಗಳು ಬಸ್ಗೆ ಹೋಯ್ತಾ ಇರೋದು ಒಂದೇ ಗ್ಯಾರಂಟಿ ನಡೀತಾ ಇದೆ. ಯಾಕೆ ಅಂತ ಅಂದರೆ ಹೆಂಗಸ್ರುಗಳ್ನ ಅವ್ರನ್ನ ತಡೆಯೋಕ್ಕಾಯ್ತಾ ಇಲ್ಲ, ಬಸ್ಗೆ ಹೋಗೋರ್ನ ತಡೆಯೋಕ್ಕಾಯ್ತಾ ಇರಲ್ಲ. ಅದೊಂದರಿಂದ ಇವರು ಬಾಯಿ ಮುಚ್ಕೊಂಡು ಕಷ್ಟದಿಂದ ಕೊಡ್ತಾವ್ರೆ. ಇಲ್ಲ ಇದ್ದದ ಗ್ಯಾರಂಟಿಗಳೆಲ್ಲ ಬರೀ 10 ಜನಕ್ಕೆ ಕೊಡ್ತಾ ಇಲ್ಲ. ಅಂತ ಮೋಸ ಮಾಡಿ ಇವತ್ತು ಜೀವನ ಸರ್ಕಾರ ನಡೆಸ್ತಾವ್ರೆ. ಇಂಥ ಸರ್ಕಾರದ ಬಗ್ಗೆ ನಾವು ಎಚ್ಚರಿಕೆ ಕೊಡಬೇಕಾಗದೆ. ಆ ಎಚ್ಚರಿಕೆ ಕೊಡೋಕ್ಕೆ ಇನ್ನೂ ಕಾಲಾವಕಾಶ ಇದೆ. ಈಗ ನಾವು ಬರೀ ರೈತ ಹುತಾತ್ಮ ದಿನಾಚರಣೆಗೋಸ್ಕರ, ರೈತರಿಗೋಸ್ಕರ, ಸಂತಾಪ ಸೂಚಿಸೋಕ್ಕೋಸ್ಕರ ಇದನ್ನೆಲ್ಲ ನಾವು ಬಿಚ್ಚಿಡೋಲ್ಲ. ಇದಕ್ಕೆ ಅದಕ್ಕೂ ಒಂದು ಮುಹೂರ್ತ ಇಡ್ತೀವಿ. ಅದಕ್ಕೆ ಮುಹೂರ್ತ ಇಟ್ಟಾಗ ಇಡೀ ಸರ್ಕಾರದ ಇದನ್ನ ನಾವು ಬಯಲು ತಂದು ಆಮೇಲೆ ಮತ್ತೆ ಸರ್ಕಾರ ಇವತ್ತು ಇನ್ನೊಂದು ನೀಚ ಕೆಲಸ, ಎಂಥ ನೀಚ ಕೆಲಸ ಮಾಡ್ತಾ ಇದೆ ಅನ್ನೋದನ್ನ ನೀವು ದಯವಿಟ್ಟು ಪತ್ರಿಕೆ ಮಾಧ್ಯಮದವರು ಇದನ್ನ ಪ್ರತಿಯೊಬ್ಬರಿಗೂ ತಿಳಿಸ್ಬೇಕೇನು, ಯಾರೋ ಒಬ್ಬ ನಿಷ್ಠಾವಂತ ಅಧಿಕಾರಿ, ಒಬ್ಬ ತಾಲೂಕು ಅಧಿಕಾರಿ ಆಗಲಿ, ಒಬ್ಬ ದಂಡಾಧಿಕಾರಿ ಒಬ್ಬ DC ಆಗಲಿ, ಸರ್ಕಾರ ರೈತರ ಪರವಾಗಿ ಮಾಡುವಂತೆ ಯಾವನಾರ ಬಂದ ಅಂದರೆ ಅವನ್ನ ತಕ್ಷಣ ಎತ್ತಂಗಡಿ ಮಾಡಿ, ಎತ್ತಂಗಡಿಯನ್ನು ಅವನ್ನ ಡಿಸ್ಮಿಸ್ಸೇ ಮಾಡಿ, ಅವನ ಕೆಲಸನೇ ಇಲ್ದಂಗೆ ಮಾಡಿ, ಆ ಜಾಗಕ್ಕೆ ಇವರಂತೆ ರೌಡಿಯನ್ನೇ ತಂದ್ಕೊಂಡಿರ್ಸೋ ಅಂತ ನೀಚ ಇದು ಕೇಳ್ದದೇನ್ರಿ? ಇದಕ್ಕಿಂತ ನೀಚ ಸರ್ಕಾರ ಇನ್ಯಾವುದೂ ಇಲ್ಲ. ಇದನ್ನೆಲ್ಲ ಸಜ್ಜಾಗಿ ನಿಂತದೆ. ಸಜ್ಜಾಗಿ ನಿಂತು ಇವತ್ತು ನಮ್ಮ ರೈತ ಸಂಘದಲ್ಲಿ ಇಲ್ಲಿಂದ ಯಾರು ಸುಮಾರು 30, 40, 50 ವರ್ಷದಿಂದ ಕರ್ತವ್ಯ ನಿರ್ವಹಿಸ್ಕೊಂಡ್ ಬಂದಿದ್ರು, ಅವರು ಒಂದು ಸ್ವಲ್ಪ ಬೇಸತ್ತು ಹಿಮ್ಮೆಟ್ಟಿದ್ರು. ಇವತ್ತು ಈ ಸರ್ಕಾರದ ನಡೆ ನೋಡಿ ಇವತ್ತು ಅವರು ಸೊಂಟ ಕಟ್ಟಿ ನಿಂತು ನಮ್ಮ ಜೊತೆಗೆ ಬಂದಿದ್ದಾರೆ. ನಮ್ಗೆ ಆನೆ ಬಲ ಬಂದದೆ. ನಾವು ಈ ಸರ್ಕಾರನ ರೈತರ ಪರವಾಗಿ ಮಾಡೋ ತನಕ ಅವ್ರಿಗೆ ಏನು ಇದು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಮಾಡೋಕ್ಕೆ ತಯಾರಾಗಿದ್ದೀವಿ. ಅದಕ್ಕೆ ಈಗಿನ ಇದ್ರ ಮುಖಾಂತರ ಎಚ್ಚರಿಕೆ ಕೊಡ್ತಿದ್ದೀವಿ. ಇನ್ನು ಮುಂದಕ್ಕೆ ಅಂತ ಆದರೂ ನೀವು ರೈತರಿಗೆ ಆದಷ್ಟು ಒಂದು ಸಣ್ಣ ಸವಲತ್ತುಗಳಾರ ಒದಗಿಸಿ ರೈತರುಗಳ ಕುಂದುಕೊರತೆಗೆ ಸ್ಪಂದಿಸಬೇಕು ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ.
ಇಲ್ಲಿ ನಮ್ಮ ರೈತ ಸಂಘದ ಪದಾಧಿಕಾರಿಗಳೆಲ್ಲ ಸೇರಿದ್ದೀವಿ.
ರೈತ ಹುತಾತ್ಮ ದಿನಾಚರಣೆಯ ದಿನದಂದು ನೂರಾರು ರೈತರನ್ನ ಗುಂಡಿಕ್ಕಿ ಕೊಂದಿರ್ತಕ್ಕಂಥ ದರಿದ್ರ ಸರ್ಕಾರಗಳ ಆಡಳಿತನ ವಿರೋಧಿಸಿ ಮತ್ತೆ ಅವರೆಲ್ಲರ ಆತ್ಮಕ್ಕೂ ಶಾಂತಿ ಸಿಗಲಿ ಅಂತ ಕೋರ್ತಾ ನಾನೊಂದೆರಡು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಮೊದಲನೇದಾಗಿ, ರೈತ ಹುತಾತ್ಮ ಅವತ್ತಾಗಿರೋದೆಲ್ಲ ಪ್ರತಿದಿನ ಹುತಾತ್ಮನಾಗ್ತಾನೆ ಬರ್ತಾ ಇದ್ದಾನೆ. ಉದಾಹರಣೆಗೆ ತಗೋಬೇಕು ಅಂದ್ರೆ 2024-25ನೇ ಸಾಲಿನಲ್ಲಿ 971 ಜನ ಕರ್ನಾಟಕ ಭಾಗದಲ್ಲಿ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇದೆಲ್ಲ ಯಾರ ಭಾಗ್ಯ? ರೈತರ ಆತ್ಮಹತ್ಯೆ ಭಾಗನ ಈಗಿನ ಆಡಳಿತಾರೂಢ ಕಾಂಗ್ರೆಸ್ ಸರ್ಕಾರ ನಮಗೆ ನೀಡಿದೆ. ರೈತನ ಆತ್ಮಹತ್ಯೆ ಭಾಗ್ಯ 6ನೇ ಗ್ಯಾರಂಟಿ ಇದು. ರೈತನ ಆತ್ಮಹತ್ಯೆ ಗ್ಯಾರಂಟಿ ಅಂತ ಈಗಿನ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ ಮೊದಲನೇದು. ಇತ್ತೀಚೆಗೆ ಹಿಂದಿನ ಸರ್ಕಾರ ರೈತಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ರೈತ ಒಂದು TC ಹಾಕ್ಸಿದ್ರೆ ಬೋರ್ವೆಲ್ ಕೊರೆಸಿ 17ರಿಂದ 20 ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ಆತನಿಗೆ ಒಂದು TC 25 kilowatt TC ಹಾಕೊಡ್ತಾ ಇದ್ರು. ಬಟ್ ಈಗಿನ ಪರಿಸ್ಥಿತಿಲಿ ಸೆಲ್ಫ್ ಎಕ್ಸಿಕ್ಯೂಷನ್ ಅಲ್ಲಿ ನಾವು 3 ಲಕ್ಷ ರೂಪಾಯಿ ಡೆಪಾಸಿಟ್ ಕಟ್ಟಿ ನಾವು ಸ್ವಂತ ಖರ್ಚಿನಲ್ಲಿ ಸ್ವಯಂ ಎಕ್ಸಿಕ್ಯೂಷನ್ ಅಲ್ಲಿ ಕೆಲಸ ಮಾಡ್ಕೊಳ್ಳೋ ಪರಿಸ್ಥಿತಿಗೆ ತಂದಿದ್ದಾರೆ. ಒಂದು ಹಿಂದಿನ ಸರ್ಕಾರದಲ್ಲಿ ಒಂದು ರೈತ ಸಮ್ಮಾನ್ ನಿಧಿ ಅಂತ ರೈತರಿಗೆ ಅನುಕೂಲ ಆಗ್ಲಿಕ್ಕೆ ಅಂತ ಏನು ಪ್ರಧಾನಮಂತ್ರಿಯವರು PM Kisan ಕೊಡ್ತಿದ್ರು, ಅದೇ ರೀತಿ ರಾಜ್ಯ ಸರ್ಕಾರ ರೈತ ಸಮ್ಮಾನ್ ನಿಧಿ ಅಂತ ಕೊಡ್ತಾ ಇದ್ರು. ಪ್ರತಿ ವರ್ಷ 6,000 ರೂಪಾಯಿ ರೈತರಿಗೆ ಬಿತ್ತನೆ ಬೀಜ ಪರ್ಚೇಸ್ ಮಾಡ್ಲಿಕ್ಕೆ ಅಂತ ಕೊಡ್ತಾ ಇದ್ರು. ಅದನ್ನ ನಿಲ್ಸಿದೆ. ದರಿದ್ರ ಗ್ಯಾರಂಟಿಗಳಿಗೋಸ್ಕರ ಅದನ್ನ ತಡೆ ಹಿಡಿದಿದ್ದಾರೆ. ಏನ್ ಇತ್ತೀಚೆಗೆ ನಾವು ನಮ್ಮ ರಾಮನಗರ ಜಿಲ್ಲೆಯಲ್ಲಿ ತಮ್ಗೆಲ್ಲರಿಗೂ ಗೊತ್ತಿರ್ತಂಗೆ 8,000 ಎಕರೆ ಬಿಡದಿ ಟೌನ್ಶಿಪ್ ಅಭಿವೃದ್ಧಿ ಪಡಿಸ್ತೀವಿ ಅಂತ ರೈತರ ಫಲವತ್ತಾದ ಭೂಮಿನ ಕಿತ್ಕೊಂಡಿದ್ದಾರೆ. ಇದು ರೈತರಿಗೆ ಮರಣ ಶಾಸನ ಆಗಿದೆ. ಅಲ್ಲಿ ರೈತರು ಹೈನುಗಾರಿಕೆ ಮಾಡ್ಕೊಂಡು ರೇಷ್ಮೆ ಉದ್ಯೋಗ ಮಾಡ್ಕೊಂಡು ಜೀವನ ಮಾಡ್ತಾ ಇರ್ತಕ್ಕಂಥವ್ರು. ಅದು ಸಂಪೂರ್ಣವಾಗಿ ಜಲಾಯನ ಪ್ರದೇಶದಿಂದ ಕೂಡಿದೆ, ಬೈರ್ಮಂಗಲ ಅಚ್ಚುಕಟ್ಟು ಪ್ರದೇಶದಿಂದ ಕೂಡಿರ್ತಕ್ಕಂಥ ಜಾಗ. ಆದ್ರಿಂದ ಆ ಯೋಜನೆನ ಈ ಏನು DK Shivakumar ಮುಂದಿನ ಭಾವಿ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ, ಅವರ ಕನಸಿನ ಯೋಜನೆ ಅಂತ ಏನ್ ಬಿಂಬಿತ ಆಗ್ತಾ ಇದೆ. ದಯವಿಟ್ಟು ಮಾನ್ಯ ಉಪಮುಖ್ಯಮಂತ್ರಿಗಳು ಕೇಳ್ಕೊತೀವಿ, ಈ ರೈತರಿಗೆ ಮರಣ ಶಾಸನ ಆಗಿರ್ತಕ್ಕಂಥ ಬಿಡದಿ ಟೌನ್ಶಿಪ್ನ ದಯವಿಟ್ಟು ತಾವು ಕೈ ಬಿಡಬೇಕು. ಇತ್ತೀಚೆಗೆ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ತಾಲೂಕಲ್ಲಿ ಏನು ಕೈ ಬಿಟ್ಟು ಆ ರೈತರಿಗೆ ಅನುಕೂಲ ಮಾಡ್ಕೊಟ್ಟಿದ್ದೀರಿ, ಅದೇ ರೀತಿ ಇಲ್ಲಿ ವ್ಯವಸಾಯ ಉಪಯೋಗಿಸ್ತಕ್ಕಂಥ ಜಮೀನ ನೀವು ಬಿಡಬೇಕು. ಇಲ್ಲಾಂದ್ರೆ ಅಲ್ಲೂ ನೀವು ಸಾವಿರಾರು ರೈತ ಕುಟುಂಬಗಳನ್ನ ಜೀವಂತ ಹುತಾತ್ಮ ಮಾಡ್ತೀರಿ ಅಂತದೊಂದು ಯೋಜನೆಗೆ ನೀವು ಕೈ ಹಾಕಿದ್ರಿ. ದಯವಿಟ್ಟು ಅಂಥದ್ದಾಗೋದು ಬೇಡ. ಮತ್ತೆ ಇತ್ತೀಚೆಗೆ ನಮ್ಮ KDB 2ನೇ ಹಂತ 3ನೇ ಹಂತಗಳಲ್ಲಿ ಕೈಗಾರಿಕೆಗಳಿಂದ ವಿಪರೀತ ವಿಷಪೂರಿತ ನೀರುಗಳನ್ನ ಸುತ್ತಮುತ್ತಲಿನ ಕೆರೆಗಳಿಗೆ ರಾತ್ರೋರಾತ್ರಿ ಬಿಡ್ತಕ್ಕಂಥದ್ದು ನಡೀತಾ ಇದೆ. ಅದನ್ನ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂತ ಡೆಪ್ಟಿ ಡೈರೆಕ್ಟರ್ಗಳು ಪರಿಸರ ಇಲಾಖೆ ಆಗ್ಬೋದು, ಸಂಬಂಧಪಟ್ಟ ಕೈಗಾರಿಕೆ ಇಲಾಖೆಗಳಾಗಿರ್ಬೋದು, ಸಂಬಂಧಪಟ್ಟ ತಾಲೂಕು ದಂಡಾಧಿಕಾರಿ, ಜಿಲ್ಲಾಧಿಕಾರಿಗಳ ಕೂಡಲೇ ಅವ್ರಿಗೆ ಶೋಕಾಸ್ ನೋಟಿಸ್ ಜಾರಿ ಮಾಡಿ ರೈತರ ಹೊಲ ಗದ್ದೆಗಳಿಗೆ ಏನು ನಾವು ನೀರು ಉಪಯೋಗಿಸ್ತಾ ಇದೀವಿ ಅದು ವಿಷಪೂರಿತ ಆಗ್ತಾ ಇದೆ, ಬೆಳೆಗಳು ಹಾಳಾಗ್ತಾ ಇದೆ. ಇದರಿಂದ ರೈತನ ಅವನ ಆರೋಗ್ಯದ ಮೇಲೆ ವ್ಯತಿರಿಕ್ತವಾಗಿ ಪರಿಣಾಮ ಬೀರ್ತಾ ಇದೆ. ಸೊ ಇದನ್ನ ಸರ್ಕಾರ ಸೂಕ್ಷ್ಮವಾಗಿ ಗಮನಿಸಿ ಅದನ್ನ ಉಳಿಸ್ಬೇಕು. ಯಾವುದೇ ವಿಷಪೂರಿತ ಘನತ್ಯಾಜ್ಯಗಳನ್ನ ಅದಕ್ಕೆ ಬಿಡದಂಗೆ ಕಡ್ಡಾಯವಾಗಿ ಅವರು STPಗಳನ್ನ ಹಾಕಿ ಅಲ್ಲಿ ಫಿಲ್ಟರ್ ಮಾಡಿ ಅವರೇ ಉಪಯೋಗಿಸ್ಬೇಕು ಅನ್ನೋದು ನಾವು ಒತ್ತಾಯ ಮಾಡ್ತೀನಿ. ಮತ್ತೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ರು ಇಷ್ಟೊತ್ತವರೆಗೂ, ಯಾರಾದ್ರೂ ಹೋರಾಟ ಮಾಡಿದ್ರೆ ಅವ್ರ ಮೇಲೆ FIR ಆಗ್ತಕ್ಕಂಥದ್ದು, ಕೇಸ್ಗಳು ಮಾಡ್ತಕ್ಕಂಥದ್ದು, ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಿದ್ರಿ ಅಂತ ಪೊಲೀಸ್ ಕರೆಸಿ ಎದುರಿಸ್ತಕ್ಕಂಥದ್ದು ನಮ್ಮ ರಾಮನಗರ ಜಿಲ್ಲೆ ಹಾರೋಹಳ್ಳಿ ತಾಲೂಕು ಮತ್ತೆ ಕನಕಪುರದಲ್ಲೆಲ್ಲ ಯಥೇಚ್ಛವಾಗಿ ನಡ್ಕೊಂಡ್ ಬರ್ತಾ ಇದೆ. ಇದು ಈಗಿನ ಸರ್ಕಾರ ಕೊಡ್ತಾ ಇರ್ತಕ್ಕಂಥ ನಮ್ಗೆ ಇನ್ನೊಂದು ಗ್ಯಾರಂಟಿ ಆಗಿದೆ. ದಯವಿಟ್ಟು ಹಾಗಾಗಿ ನೇರವಾಗಿ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ, ಆಳುವ ಸರ್ಕಾರದ ಅಡಿಯಾಳಾಗಿ ನೀವು ಕೆಲಸ ಮಾಡಬೇಡಿ. ಏನು ಪ್ರಜಾಪ್ರಭುತ್ವ ನಿಮ್ಗೆ ಅಧಿಕಾರ ಕೊಟ್ಟಿದೆ, ಪ್ರಜಾಪ್ರಭುತ್ವದ ಆಶಯದಡಿ ಕಾನೂನಿನ ಅಡಿಯಲ್ಲಿ ಕೆಲಸ ಮಾಡಿ. ಮುಂದಿನ ದಿನಗಳಲ್ಲಿ ಏನು ಈ ಅಧಿಕಾರಿಗಳು ಮತ್ತೆ ಈ ರಾಜಕಾರಣಿಗಳು ರೈತ ವಿರೋಧಿ ನೀತಿಯನ್ನು ಅನುಸರಿಸಿ ಮತ್ತೆ ನಿಮ್ಗೆ ನೆನಪು ಮಾಡ್ತೀವಿ. ಇತ್ತೀಚಿನ ದಿನಗಳಲ್ಲಿ ನಾವು ಹೋರಾಟ ಮಾಡ್ತಾನೆ ಬಂದಿದ್ದೀವಿ. ಹಾರೋಹಳ್ಳಿ ತಾಲೂಕಿನ ರೈತರಿಗೆ ಮತ್ತೆ ರಾಮನಗರ ಜಿಲ್ಲೆಯ ಸುಮಾರು 10,000 ಜನ ರೈತರಿಗೆ ಇದುವರೆಗೂ ಸಾಗುವಳಿ ನಮೂನೆ 50, 53ರಲ್ಲಿ ಹಾಕೊಂಡಿರೋರಿಗೆ ಸಾಗುವಳಿ ಚೀಟಿ ಕೊಡ್ತಾ ಇಲ್ಲ, ಈ ಕ್ಷಣಕ್ಕೂ ಕೊಡ್ತಾ ಇಲ್ಲ. ನಾವು ಹಲವಾರು ಬಾರಿ ವಿನಂತಿ ಮಾಡಿದೀವಿ. ನಾವು ನೇರವಾಗಿ ರಾಮನಗರ ಶಾಸಕರಾದಂಥ ಇಕ್ಬಾಲ್ ಹುಸೇನ್ ಅವರೇ, ಮಾಗಡಿ ಶಾಸಕರಾದಂಥ ಬಾಲಕೃಷ್ಣ ಅವರೇ, ಚನ್ನಪಟ್ಟಣ ಶಾಸಕರಾದಂಥ ಯೋಗೇಶ್ವರ್ ಅವರೇ, ಕನಕಪುರ ವಿಧಾನಸಭಾ ಕ್ಷೇತ್ರಕ್ಕೆ ಯಾವ ರೀತಿ ನೀವು ಕೊಡ್ಲಿಕ್ಕೆ DK Suresh ಅನುಕೂಲ ಮಾಡ್ಕೊಂಡು ಕಮಿಟಿ ಅಧ್ಯಕ್ಷರು, ಬಕರಕುಂ ಕಮಿಟಿ ಅಧ್ಯಕ್ಷರು ತೀರ್ಮಾನ ಮಾಡಿ ಕೊಡ್ತಾ ಇದ್ದಾರೋ, ಅದೇ ರೀತಿ ನೀವು ಸರ್ಕಾರದಿಂದ ಈ ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕರು ಮನಸ್ಸು ಮಾಡಿ ಎಲ್ಲ ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಬಾಕಿ ಇರ್ತಕ್ಕಂಥ ಅರ್ಜಿಗಳನ್ನ ವಿಲೇವಾರಿ ಮಾಡಿ ರೈತರಿಗೆ ಸಾಗುವಳಿ ಚೀಟಿ ಕೊಡಬೇಕು ಅಂತ ಈ ಕ್ಷಣದಲ್ಲಿ ನಾನು ಒತ್ತಾಯ ಮಾಡ್ತೀನಿ.
47ನೇ ರೈತರ ಹುತಾತ್ಮ ದಿನಾಚರಣೆಯನ್ನು ಈ ದಿನ ನಮ್ಮ ಕನಕಪುರ ತಾಲೂಕು ಮತ್ತು ಹಾರೋಹಳ್ಳಿ ತಾಲೂಕಿನ ರೈತ ಮುಖಂಡರುಗಳೆಲ್ಲ ಸೇರಿ ಒಂದು ಹುತಾತ್ಮ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಈ ದಿನ 47ನೇ ವರ್ಷದ ಹಿಂದೆ ಗುಂಡೂರಾವ್ ಸರ್ಕಾರ ಇದ್ದಂತಹ ಕಾಲದಲ್ಲಿ ಸುಮಾರು 300 ಜನದಷ್ಟು ರೈತರುಗಳನ್ನ ಗೋಲಿಬಾರ್ ಮಾಡಿ ಹುತಾತ್ಮ ಸಾಯುವಂತಹ ಮಾಡುವಂತಹ ಸರ್ಕಾರ ಅವತ್ತಿನ ಕಾಂಗ್ರೆಸ್ ಸರ್ಕಾರ. ಇವತ್ತಿನ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಾ ಇದೆ ಅಂದರೆ ರೈತರುಗಳು ತಾವು ತಾವಾಗಿ ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಸ್ಥಿತಿಗೆ ತಂದು ಮಾಡ್ತಾ ಇದೆ. ಉದಾಹರಣೆಗೆ ಹೇಳಬೇಕು ಅಂತ ಅಂದರೆ ನಮ್ಮ ರೈತರುಗಳು ವ್ಯಾಜ್ಯದಲ್ಲಿರುವಂತಹ ಜಮೀನುಗಳು ಏನಿದೆ, ಈ ಹರೆಕಾಲಿಕ ನ್ಯಾಯಾಲಯಗಳು ಅಂತ ಏನು ಈ ಸರ್ಕಾರ ಸೃಷ್ಟಿ ಮಾಡಿ ಅವತ್ತಿಂದ ರೈತರುಗಳಿಗೆ ಹಿಂಸೆ ಕೊಡ್ತದೆ. ಆ ಅರೆಕಾಲಿಕ ನ್ಯಾಯಾಲಯದಲ್ಲಿ ತಹಸೀಲ್ದಾರ್, ADR, DDLR ಮತ್ತು AC, DC ಇವರೆಲ್ಲ ಏನಿದ್ದಾರೆ ಅರೆಕಾಲಿಕ ನ್ಯಾಯಾಧೀಶರು, ಇವರು ಸ್ಪಷ್ಟವಾದಂತಹ ನ್ಯಾಯಾಲಯದ ತೀರ್ಪನ್ನ ಕೊಡ್ತಾ ಇಲ್ಲ.
ರೈತರುಗಳ ಖಾತೆಗಳನ್ನ ಇನ್ನೊಂದು ಇನ್ನೊಂದು ಡಿಸ್ಪ್ಯೂಟ್ ಆದಂತಹ ಕೇಸ್ಗಳನ್ನ ಇವರು ಸರಿಯಾಗಿ ಒಬ್ಬ ತಾಲೂಕಿನ ದಂಡಾಧಿಕಾರಿ ಏನಿದ್ದಾರೆ DC ಅವರು ಮಾಡುವಂತಹ ಕೆಲಸನ ನೀವು ಸಿವಿಲ್ಗೆ ಹೋಗಿ ಸಿವಿಲಲ್ಲಿ ಬಗೆಹರಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸರ್ಕಾರ ಸಿವಿಲ್ಗೆ ಬರೀತಾ ಇದ್ದಾರೆ. ನಮ್ಮ ರೈತರುಗಳು ಸಿವಿಲ್ಗೆ ಹೋದಾಗ 5 ವರ್ಷ, 6 ವರ್ಷ, 10 ವರ್ಷ, 15 ವರ್ಷದಿಂದ ಅಲಿಯುವಂತಹ ಕೇಸ್ಗಳಿದೆ. ಯಾಕೆ DC ಅವ್ರಿಗೇನು ಬುದ್ಧಿ ಇಲ್ವಾ, ಜವಾಬ್ದಾರಿ ಇಲ್ವಾ? ಕಂದಾಯ ಇಲಾಖೆಯ ಮೇಲಧಿಕಾರಿ ಅವರು, ಡಿಸ್ಟ್ರಿಕ್ಟ್ನ ಇನ್ಚಾರ್ಜ್ ವಹಿಸಿರುವಂತಹ ಅಧಿಕಾರಿ ಯಾಕೆ ಆ ರೀತಿ ನ್ಯಾಯ ಕೊಡ್ತಾ ಇದ್ದಾರೆ? ಏನಾದ್ರು ಒಂದೇ ಒಂದು ತಕರಾರು, ಒಂದು ಪೌತಿ ಖಾತೆನ ಕನ್ನಡ ಸುತ್ತೋಲೆ ಏನು ಸರ್ಕಾರ ಸುತ್ತೋಲೆ ಇದೆ, ಪೌತಿ ಖಾತೆ ಮಾಡಬೇಕಾದ್ರೆ ಕರ್ನಾಟಕ ರಾಜ್ಯದ ಸುತ್ತೋಲೆ ಪ್ರಕಾರವಾಗಿ ಇವರು ಆರ್ಡರ್ ಮಾಡ್ತಾ ಇಲ್ಲ. ಯಾರು ಒಬ್ಬ ಥರ್ಡ್ ಪಾರ್ಟಿ ಒಂದು ಡಿಸ್ಪ್ಯೂಟ್ ಅಂದ್ಬಿಟ್ಟು ಒಂದು ಅರ್ಜಿ ಕೊಡ್ತು ಅಂತ ತಕ್ಷಣವೇ ಆ ಸುತ್ತೋಲೆನ ಬದಿಗಿಟ್ಟು ಅವರು ಸಿವಿಲ್ಗೆ ಹೋಗಿ ಅಂತ ಆದೇಶ ಕೊಡ್ತದೆ. ಆದರೆ ಕಾನೂನು ಇರೋದೇನು, ಹೆಂಡತಿಗೆ ಗಂಡ ಸತ್ತೋದಂಥ ಅವನ ಹೆಸರು ಇರುವಂತಹ ಆಸ್ತಿನ ಹೆಂಡತಿಗೆ ನೀವು ಖಾತೆ ಮಾಡಬೇಕು, ಯಾವುದೇ ಇದಿಲ್ದೇನೆ. ಅವ್ರ ಡಿಸ್ಪ್ಯೂಟ್ ಏನಾದ್ರು ಅಣ್ತಂದಿರ್ಬೋದು, ಇನ್ನೂ ದಯಾದಿಗಳು ಇರ್ಬೋದು, ಕೇಸ್ ಕಂಪ್ಲೇಂಟ್ ಕೊಟ್ಟಾಗ ಅವ್ರು ಬೇಕಾದ್ರೆ ಸಿವಿಲ್ಗೆ ಹೋಗಿ, ಆದರೆ ನೀವು ಪೌತಿ ಖಾತೆ ಮಾಡಿ ಅಂತ ಸರ್ಕಾರ ಸುತ್ತೋಲೆ ಇರೋದು. ಆದ್ರೆ ಇವರು ತಹಸೀಲ್ದಾರ್ಗಳು ಇವ್ರೇನು ಮಾಡ್ತಾವ್ರೆ ಸುತ್ತ ಆದೇಶನ ಅಂತ ಅಂದ್ರೆ ನೀವು ಸಿವಿಲ್ಗೆ ಹೋಗಿ, ಸಿವಿಲ್ಗೆ ಹೋಗಿ ಅಂತಾರೆ. ಸಿವಿಲ್ಗೆ ಹೋದಾಗ 5 ವರ್ಷ 10 ವರ್ಷ ಅಲಿಬೇಕು, ಆ ಜಮೀನು ಎಮ್ನ ಹೆಸರು ಇರಲ್ಲ, ಗಂಡ ಹೆಸರು ಇರ್ತದೆ, ಯಾವುದೇ ಸವಲತ್ತುಗಳು ಅವ್ರು ಸಿಕ್ತಂಗಿಲ್ಲ. ಮಗಳು ಮದುವೆ ಮಾಡ್ಬೇಕಾದ್ರೆ ಇನ್ನೊಂದು ಮಾಡ್ಬೇಕಾದ್ರೆ ಅವ್ರೊಂದು ಮಾರಾಟ ಮಾಡುವಂಗಿಲ್ಲ, ಸಾಯ್ಬೇಕು. ಯಾಕೆ ಬೇಕು ಈ ಅರೆಕಾಲಿಕ ನ್ಯಾಯಾಲಯ? ನಾವು ಮುಂದಿನ ದಿನ ಈ ಒಂದು ಅರೆಕಾಲಿಕ ನ್ಯಾಯಾಲಯ ಏನಿದೆ ನಮ್ಮ ರಾಜ್ಯದಲ್ಲಿ ಅದರ ವಿರುದ್ಧವಾಗಿ ಇದನ್ನ ಕ್ಯಾನ್ಸಲ್ ಮಾಡಿ ಯಾರು ಸುಪ್ರೀಂ ಕೋರ್ಟ್, ಹೈಕೋರ್ಟ್ ನಿವೃತ್ತ ಜಡ್ಜ್ನ ಆಯಾ ಡಿಸ್ಟಿಕ್ಗೆ ನೇಮಕ ಮಾಡಿ ಈ ಆದೇಶನ ಅವರ ಸುಬರ್ದಿ ಕೊಟ್ಟು ಈಗೇನು ಕಂದಾಯ ಇಲಾಖೆ ವ್ಯಾಜ್ಯಗಳಿದೆ ಆ ಹೈಕೋರ್ಟ್ ಜಡ್ಜ, ನಿವೃತ್ತ ಜಡ್ಜ್ನ ಏನು ಸರ್ಕಾರ ನೇಮಕ ಮಾಡಿ ಅವ್ರ ಮುಖಾಂತರ ಆದೇಶ ಕೊಟ್ಟಾಗ ಒಂದು ನ್ಯಾಯ ಸಿಗುತ್ತೆ. ಫಸ್ಟ್ ಇಲ್ಲಿ ತಹಸೀಲ್ದಾರ್ ಹತ್ರ 2 ವರ್ಷ 3 ವರ್ಷ ಅಲಿಬೇಕು, AC ಹತ್ರ ಒಂದು 4 ವರ್ಷ ಅಲಿಬೇಕು, DC ಹತ್ರ ಒಂದು 10 ವರ್ಷ ಅಲಿಬೇಕು, 20 ವರ್ಷ ಮುಗೀತದೆ, ಅಷ್ಟೊತ್ತಿಗೆ ರೈತ ಸತ್ತೇ ಹೋಗಿರ್ತಾನೆ. ಅದರಿಂದ ಸರ್ಕಾರಕ್ಕೆ ನಮ್ಮ ರೈತ ಸಂಘದಿಂದ ಒಟ್ಟಾಗಿ ಒಂದು ಈ ರೈತರುಗಳು ಆತ್ಮಹತ್ಯೆ ಮಾಡೋದು ಬೇಡ, ಅಲಿದ್ ಬೇಡ, ಈ ಹಣ ಖರ್ಚು ಮಾಡೋದು ಬೇಡ, ಸುಖವಾಗಿರ್ಬೇಕು, ಅವರು ಒಂದು ಹಂತವಾಗಿ ಪರಿಹಾರ ಮಾಡ್ಕೋಬೇಕು ಅಂತ ಹೇಳಿದ್ರೆ ಈ ಅರೆಕಾಲಿಕ ನ್ಯಾಯಾಲಯಗಳನ್ನು ರದ್ದು ಮಾಡಿ ಒಬ್ಬ ಹೈಕೋರ್ಟ್ ನಿವೃತ್ತ ಜಡ್ಜ್ನ ಆಯಾ ಡಿಸ್ಟಿಕ್ಗೆ ನೇಮಕ ಮಾಡಿ ಅವರಿಂದ ಆದೇಶಗಳನ್ನ ಮಾಡೋಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಮ್ಮ ರೈತ ಸಂಘದ ಎಲ್ಲ ಮುಖಂಡರ ಪರವಾಗಿ, ನಮ್ಮ 2 ತಾಲೂಕಿನ ಪದಾಧಿಕಾರಿಗಳ ಪರವಾಗಿ ಒತ್ತಾಯ ಮಾಡ್ತೇವೆ. ಮುಂದೆ ಇದರ ವಿಚಾರವಾಗಿ ಒಂದು ದೊಡ್ಡ ಹೋರಾಟನ ಇಡೀ ರಾಜ್ಯಾದ್ಯಂತ ಹಮ್ಮಿಕೊಳ್ಳೋಕ್ಕೋಸ್ಕರ ನಾವು ಪ್ರಯತ್ನ ಪಟ್ಟು ಮುಂದಿನ ಹೋರಾಟಕ್ಕೆ ದಾರಿ ಮಾಡ್ಕೊಳ್ಳೋಕ್ಕೆ ಎಲ್ಲ ಕೂತು ಮಾತಾಡಿ ಒಂದು ನಿರ್ಧಾರ ತಗೊಳ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ಇವತ್ತು ನಮ್ಮ ರೈತ ಹುತಾತ್ಮ ದಿನಾಚರಣೆ ಅಂತೇಳಿ 1900 ಸುಮಾರು 47ನೇ ವರ್ಷದ ಈ ದಿನಾಚರಣೆ ಅಂಗವಾಗಿ ಹುತಾತ್ಮರಾದಂಥ ಎಲ್ಲ ನನ್ನ ರೈತ ಬಾಂಧವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ, ಅವರ ಕುಟುಂಬಕ್ಕೆ ಆ ದೇವರು ಶಾಂತಿ ಮತ್ತು ನೆಮ್ಮದಿ ಕೊಡಲಿ ಅಂತೇಳಿ ಆ ದೇವರಲ್ಲಿ ಬಿಡ್ತಾ ಕೆಲವು ಮಾತುಗಳನ್ನ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತೇನು ಮುಂದಿನ ಮುಖ್ಯಮಂತ್ರಿ ಅಂತ ಆಗಬೇಕು ಅಂತ ಹೇಳಿ ರಾಜಕೀಯ ವಿಚಾರವಾಗಿ ಡೋಲಾಯಮಾನವಾಗಿ ರಾಜಕಾರಣ ಮಾಡ್ತಾ ಇರೋ DCM ಅವರು ಇವತ್ತೇನು ಸುತ್ತಮುತ್ತಲ ಗ್ರಾಮಗಳಲ್ಲಿ ಜನಸ್ಪಂದನ ಅಂತ ಮಾಡ್ತಾ ಇದ್ದೀರಿ. ಹಂಗೆ ಸ್ವಲ್ಪ ನಿಮ್ಮ ಕೋಡಹಳ್ಳಿ ಪಕ್ಕ ಒಂದು 3 ಕಿಲೋಮೀಟ್ರ್ ಡಿಸ್ಟೆನ್ಸ್ ಜಲಾಶಯಕ್ಕೆ ಹೋಗಿ ನೋಡಿದ್ರೆ ಜಲಾಶಯದ ಗತಿ ಏನು ಮತ್ತು ಆ ಜಲಾಶಯದಿಂದ ಹೋಯ್ತಾ ಇರುವಂಥ ಚಾನಲ್ಗಳ ಸ್ಥಿತಿ ಏನು, ಅಂದಾಜು 100 ಎಕರೆ ನೀರಾವರಿ ಆಯ್ತದೆ ಅಂತ ಹೇಳಿರೋದಕ್ಕೆ ಎಷ್ಟು ಎಕರೆಗಳು ಜೊಂಡು ಬೆಳೆದು ಕಾಡಾಗಿ ಎಷ್ಟು ಜನ ರೈತರು ಬೀದಿಗೆ ಬಂದವ್ರೆ, ಇದನ್ನು ಗಮನಿಸಬೇಕು. ಇದನ್ನು ಹೆಂಗೆ ಹೇಳ್ತಾ ಇದ್ದೀವಿ ಅಂದರೆ, ನಿಮ್ಮ 6 ತಿಂಗಳು, 3 ತಿಂಗಳು, 2 ತಿಂಗಳಿಗೆ ಜನಸ್ಪಂದನ ಮಾಡ್ತಾ ಇದ್ದೀರಲ್ಲ, ಜನಸ್ಪಂದನದಲ್ಲಿ ಎಷ್ಟು ಅರ್ಜಿಗಳು ಬಂದು ಆ ಅರ್ಜಿಗಳ ವಿಲೇವಾರಿ ಎಷ್ಟಾಗಿದ್ದವು, ಏನು ಮನೆ ಮನೆಗೆ ಪೋಡಿ ಮುಕ್ತ ಗ್ರಾಮ ಅಂತ ಮಾಡ್ತೀರಿ, ಪೋತಿಕತೆ ಗ್ರಾಮ ಅಂತ ಮಾಡ್ಕೊಯ್ತೀವಿ ಅಂತ ಹೇಳ್ತೀರಿ, ಈ ಖಾತಾ ಬಿ ಖಾತಾ ಅಂತ ಹೇಳ್ತೀರಿ. ನಾಮಕಾವಸ್ಥೆ DCM ಅವರೇ, ನಿಮ್ಗೆ ಮಾನ ಮರ್ಯಾದೆ ಇದ್ದರೆ ಬೇಗ ಈ ಕಾರ್ಯಕ್ರಮ ಜಾರಿಗೆ ತನ್ನಿ, ಇಲ್ಲ ಯಾವುದು ಮಾಡಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಕೊಡಿ. ಯಾಕೆಂದರೆ ರೈತರನ್ನ ಹೊಟ್ಟೆ ಉರಿಸಿ ಜೀವಂತವಾಗಿ ಕೊಲ್ಲುವಂಥ ಸ್ಥಿತಿಗೆ ಹೋಗಬೇಡಿ. ಇವತ್ತು ಏನು ನೀವು DCMನಿಂದ CM ಆಗಬೇಕು ಅಂತ ಎಷ್ಟು ಕಷ್ಟ ಬೀಳ್ತಾ ಇದ್ದೀರೋ, ಬದುಕನ್ನು ಬೆಳೆಸಬೇಕು, ಬದುಕಬೇಕು, ಮನೆ ಕುಟುಂಬ ಚೆನ್ನಾಗಿರಬೇಕು ಅಂತ ಆ ಕುಟುಂಬವನ್ನು ನಂಬಿ ಆ ಭೂಮಿ ತಾಯಿ ನಂಬುವಂಥ ರೈತರಿಗೆ ಅನ್ಯಾಯ ಮಾಡಬೇಡಿ. ನೀವು ಹೆಂಗೆ CM post ಮೇಲೆ ಕಣ್ಣಿಟ್ಟಿದ್ದೀರೋ ಆ ಭೂಮಿ ತಾಯಿಯಲ್ಲಿ ದುಡಿದು ನಿಮ್ಮನ್ನೆಲ್ಲ ಸಾಕುವಂಥ ರೈತನ ಕಡೆ ಸ್ವಲ್ಪ ಗಮನ ಹರಿಸ್ಬೇಕು ಅಂತ ಹೇಳಿ ಇದೊಂದು ಮಾತು ಹೇಳ್ತಾ ಇದ್ದೀವಿ.